ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡ್ತಾ ಇದ್ದೀನಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಸತ್ಯಯುಗದ ಬಗ್ಗೆ ಹೇಳಿದ್ದೆ, ಕಾಲ ಕಾಲ ನಿರ್ಣಯದ ಬಗ್ಗೆ, ಭವಿಷ್ಯ ಮಾಲಿಕ ಬಗ್ಗೆ ಹೇಳಿದ್ದೆ. ಅದನ್ನು ಕೇಳಿ ನಾವು ಎಷ್ಟು ಜನ ತ್ರಿಸಂಧ್ಯಾ ಪಠಣದಲ್ಲಿ ಭಾಗವಹಿಸಿದ್ದೀವಿ ಅಥವಾ ಜೈ ಶ್ರೀ ಮಾಧವ್, ಜಯ ಶ್ರೀ ಮಾಧವ್, ಜಯ ಶ್ರೀ ಮಾಧವ್ ಅಂತ ಉಚ್ಚಾರ ಮಾಡ್ತಾ ಇದ್ದೀವಿ, ಅದು ನಮಗೆ ಮಾತ್ರ ಗೊತ್ತು. ಆದಷ್ಟು ಸಾಧ್ಯ ಇದ್ದಷ್ಟು ಎಲ್ಲರೂ ಕೂಡ ಸತ್ಯಯುಗಕ್ಕೆ ಹೋಗೋಕ್ಕೆ ಈ ಒಂದು ಪಠಣೆಯನ್ನು ಮಾಡೋಣ, ನಮ್ಮ ಕುಲದೇವತೆಗಳ ಒಂದು ಪಠಣೆಯನ್ನು ಮಾಡೋಣ ಅಂತ ಹೇಳ್ತಾ ಇವತ್ತೊಂದು ವಿಶೇಷವಾದಂಥ ಗಹನವಾದಂಥ ಒಂದು ವಿಶೇಷ ಚರ್ಚೆಯಲ್ಲಿ ನಾವು ನೀವು ಪಾಲ್ಗೊಳ್ಳೋಣ. ಯಾವ ಚರ್ಚೆ ಅಂತಂದ್ರೆ, ಇಡೀ ನಮ್ಮ ಜೀವನವನ್ನ ಮೂರು ಹಂತಗಳಲ್ಲಿ ಆ ಭಾಗಿಸಿದ್ದಾರೆ, ವಿಭಾಗಿಸಿದ್ದಾರೆ. ನಮ್ಮ ಒಂದನೇ ವಯಸ್ಸಿನಿಂದ ಸುಮಾರು ಐವತ್ತೆಂಟು ವರ್ಷಗಳವರೆಗೆ ಅದು ಸಾದಾ ಜೀವನ. ನಮ್ಮ ಮೊದಲನೇ ವಯಸ್ಸಿನಿಂದ ಐವತ್ತೇಳು ವರ್ಷ ಅಥವಾ ಐವತ್ತೆಂಟು ವರ್ಷದವರೆಗೆ ಇದೊಂದು ಸಾಧಾರಣ ಜೀವನ. ಅದರಲ್ಲಿ ನಾವೆಲ್ಲ ಮಾಡ್ತೀವಿ, ನಾವು ನೌಕರಿ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಮದುವೆ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಮದುವೆನೂ ಆಗ್ತೀವಿ, ಮಕ್ಕಳು ಮಾಡ್ತೀವಿ, ಆ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಬಡದಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಮೊಟ್ಟ ಮೊದಲನೇ ಹಂತ ಐವತ್ತೆರಡು ವರ್ಷದಿಂದ ಅರವತ್ತೈದು ವರ್ಷ ಅಂತ ಒಂದು ಒಂದು ಭಾಗ, ಇದು ಜೀವನದ ಒಂದು ಘಟ್ಟ, ಐವತ್ತೆಂಟು ವರ್ಷದಿಂದ ಅರವತ್ತೈದು ವರ್ಷ. ಆ ಸ್ಥಳದಲ್ಲಿ ಆ ಸಮಯದಲ್ಲಿ ಏನಾಗ್ತದೆ, ನಾವು ಏನೋ ಒಂದು ವೃತ್ತಿ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ ಅಥವಾ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಆ ಐವತ್ತೆಂಟು ವರ್ಷದಿಂದ ಅರವತ್ತೈದು ವರ್ಷದ ಏನು ಸಮಯ ಇರ್ತದಲ್ಲ, ಆ ಸಮಯದಲ್ಲಿ ನಾವು ಆ ಯಾವ ಒಂದು ಕೆಲಸ ಮಾಡ್ತಿದ್ವಿ ಅಥವಾ ನಾವು ಒಂದು ನೌಕರಿ ಮಾಡ್ತಿದ್ವಿ ಅಂತಂದ್ರೆ ಆ ಸ್ಥಳದಿಂದ ನಾವು ದೂರ ಇರ್ಬೇಕು. ಯಾಕಂತಂದ್ರೆ ನಮ್ಮ ವೃತ್ತಿ ಜೀವನದಲ್ಲಿ ನಾವು ಎಷ್ಟೇ ಯಶಸ್ವಿಯಾಗಿ ಶಕ್ತಿಶಾಲಿ ಆಗಿದ್ರು ಸಹಿತ ನಮ್ಮನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಕಾಣ್ತಾರೆ. ಯಾವಾಗ? ಐವತ್ತೆಂಟರಿಂದ ಅರವತ್ತೈದು ವರ್ಷ. ನಮ್ಮ ಹಿಂದಿನ ಉದ್ಯೋಗ ಅಥವಾ ವ್ಯವಹಾರದ ಮನಸ್ಥಿತಿ ಮತ್ತು ಅವಾಗ ಸಿಗ್ತಕ್ಕಂತ ಸವಲತ್ತುಗಳನ್ನೆಲ್ಲ ಮರ್ತು ಬಿಡ್ಬೇಕಂತೆ. ಯಾಕಂದ್ರೆ ಅದನ್ನೆಲ್ಲ ನಾವು ಬಿಟ್ಟು ಬಂದ್ಬಿಟ್ಟಿರ್ತೀವಿ, ನಮ್ಗೆ ರಿಟೈರ್ಮೆಂಟ್ ವಯಸ್ಸಾಗ್ಬಿಟ್ಟಿರ್ತದೆ ಅವಾಗ. ಆ ಆ ಸಲುವಾಗಿ ನಾವು ಅದನ್ನೆಲ್ಲ ಮರ್ತು ಬಿಡ್ಬೇಕಂತೆ ಐವತ್ತೆಂಟರಿಂದ ಅರವತ್ತೈದು ವರ್ಷದವರೆಗೆ. ಇನ್ನು ಎರಡನೇ ಅವಧಿ ಅಂದ್ರೆ ಎರಡನೇ ಹಂತ ಏನ್ ಹೇಳ್ತದೆ, ಅರವತ್ತೈದರಿಂದ ಎಪ್ಪತ್ತೆರಡು ವರ್ಷ ಬದುಕಿದ್ರೆ ಅರವತ್ತೈದರಿಂದ ಎಪ್ಪತ್ತೆರಡು ವರ್ಷನಲ್ಲಿ ಸಮಾಜ ಏನ್ ಮಾಡ್ತದೆ, ಕ್ರಮೇಣವಾಗಿ ನಮ್ಮನ್ನ ದೂರ ತಳ್ತಾ ಹೋಗ್ತದೆ. ಸಮಾಜ ನಮ್ಮನ್ನ ಕ್ರಮೇಣವಾಗಿ ದೂರ ಸರಿಸ್ತಾ ಹೋಗ್ತದೆ. ಯಾಕಂತಂದ್ರೆ ಅವಾಗ ನಮಗೆ ಶಕ್ತಿ ಇರೋದಿಲ್ಲ, ನೆನಪಿನ ಶಕ್ತಿ ಕಡಿಮೆ ಆಗ್ತದೆ. ಆನಂತರ ನಾವು ಹೇಳಿದ ಮಾತು ಯಾರಿಗೂ ರುಚಿಸ್ತಾ ಇರೋದಿಲ್ಲ. ಆ ಕಾರಣಕ್ಕಾಗಿ ಸಮಾಜ ನಮ್ಮನ್ನ ಕ್ರಮೇಣವಾಗಿ ದೂರ ಸರಿಸ್ತಾ ಇರ್ತದೆ.
ನಮ್ಮ ಸಹೋದ್ಯೋಗಿಗಳು, ಸ್ನೇಹಿತರು, ಆ ಮತ್ತೆ ಹಿಂದಿಂದ ನಮ್ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, ಹಿಂದೆ ನಮ್ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ನಮ್ಮನ್ನ ಗುರುತಿಸೋಕೆ ಸಾಧ್ಯ ಆಗಂಗಿಲ್ಲ. ಅವಾಗ ನಾವು ನಾನು ಇಲ್ಲಿದ್ದೆ, ನಾನು ಇದನ್ನ ಮಾಡ್ತಾ ಇದ್ದೆ ಅಂತ ಹೇಳಿ ಯಾವಾಗಲೂ ಹೇಳ್ಬಾರ್ದಂತೆ. ಯಾಕಂತಂದ್ರೆ ಈ ಹೊಸ ಪೀಳಿಗೆ ಅಂತ ಏನ್ ಬಂದಿರ್ತದಲ್ಲ, ನಮ್ಮ ಸ್ಥಾನಕ್ಕೆ ಮತ್ತೊಬ್ಬರು ಅಂತ ಬಂದ್ ಏನ್ ಬಂದಿರ್ತಾರಲ್ಲ, ಅವರು ನಮ್ಗೆ ಕಿಮ್ಮತ್ ಕೊಡೋದಿಲ್ಲ, ಗೌರವಿಸೋದಿಲ್ಲಂತೆ. ಯಾಕಂದ್ರೆ ಇರ್ಬೋದು, ನೀ ಮಾಡಿದಿ ಮಾಡಿದಿ ಆಯ್ತು ಮುಗಿದಿದೆ, ನೀ ಹೋಗಿದೀಯಾ ಹೋಗು ಹೋಗು ಅಂತೇಳಿ ಗೌರವಿಸೋದಿಲ್ಲಂತೆ. ಅದಕ್ಕಾಗಿ ನಮ್ಮ ಹಿಂದಿನ ಒಂದು ಕಾರ್ಯ ಚಟುವಟಿಕೆಯನ್ನ ಇನ್ನೊಬ್ಬರ ಮುಂದೆ ಹೇಳ್ಕೊಳ್ಬಾರ್ದು, ಅದಕ್ಕೆ ನಮಗ್ ಸಮ್ಮಾನ ಸಿಗೋದಿಲ್ಲಂತೆ. ಇದು ಯಾವಾಗ? ಅರವತ್ತೈದರಿಂದ ಎಪ್ಪತ್ತೆರಡು ವರ್ಷ ನೋಡ್ರಿ, ಅರವತ್ತೈದರಿಂದ ಎಪ್ಪತ್ತೆರಡು ಇದು ಇಂಪಾರ್ಟೆಂಟ್, ಎರಡನೇ ಹಂತ ಇದು. ಈ ಈ ಒಂದು ಸಂದರ್ಭದಲ್ಲಿ ನಾನು ನಾನು ನಾನ್ ಮಾಡಿದೆ, ನಾನ್ ಮಾಡಿದೆ, ನಾನ್ ನಿನ್ ಮಾಡಿಕೊಟ್ಟೆ, ನಾನ್ ಅದನ್ ಮಾಡ್ತಿದ್ದೆ, ನಾನ್ ಇದನ್ ಮಾಡ್ತಿದ್ದೆ, ನಾ ಹಂಗಿದ್ದೆ, ನಾ ಹಿಂಗಿದ್ದೆ, ನಾ ಬಹಳ ಸ್ಟ್ರಿಕ್ಟ್ ಇದ್ದೆ, ನಾನ್ ಲಂಚ ತಗೊಳ್ತಾ ಇರ್ಲಿಲ್ಲ, ನಾನು ಹಂಗೆ, ನೀವು ಹಿಂಗೆ ಇರ್ಬೇಕು ಅಂತ ಹೇಳಿದ್ರೆ ಯಾರು ಕೇಳಲ್ಲ. ಇದ್ರ ನಿನ್ ಪೂರ್ತಿ ಇರ್ಬೋದು, ನೀನ್ ಹಿಂದೆ ಏನ್ ಮಾಡಿದೀಯಾ ಮಾಡಿದ್ಯಾ, ಈ ಮನೆಗೆ ಹೋಗಿದ್ಯಾ ಹೋಗ್ಬಿಡು ನೀನು, ನಿನ್ನ ನಿನ್ನ ಮಾತನ್ನ ಯಾರು ಗೌರವಿಸೋದಿಲ್ಲ. ಅದಕ್ಕಾಗಿ ಅರವತ್ತೈದರಿಂದ ಎಪ್ಪತ್ತೆರಡನೇ ವರ್ಷ ಏನಿದೆ ಅಲ್ಲ, ಇದು ಎರಡನೇ ಹಂತದ ಜೀವನ ಅಂತೆ. ಅಲ್ಲಿ ನಾವು ಹೇಗಿರ್ಬೇಕಂತಂದ್ರೆ ನಮ್ಮಷ್ಟಕ್ಕೆ ನಾವೇ ಇರ್ಬೇಕಂತೆ. ಇದು ಎರಡನೇ ಹಂತ. ನೋಡಿ ಬಂಧುಗಳೇ, ಯಾವ ತರ ಒಂದು ನಮ್ಮ ಜೀವನದ ವಿಶ್ಲೇಷಣೆ ಆಗ್ತಾ ಇದೆ ಅಂತ. ಇನ್ನು ಮೂರನೇ ಹಂತ ಬಂತು. ಇದು ಮೂರನೇ ಹಂತ ವೆರಿ ಇಂಪಾರ್ಟೆಂಟ್. ಎಪ್ಪತ್ತೆರಡು ವರ್ಷದಿಂದ ಎಪ್ಪತ್ತೇಳು ವರ್ಷ, ನಮ್ಮ ಎಪ್ಪತ್ತೆರಡರಿಂದ ಎಪ್ಪತ್ತೇಳು ಈಗಿನ ಒಂದು ಕಾಲಮಾನ ನೋಡಿದ್ರೆ ಅಷ್ಟು ವರ್ಷ ಬದುಕೋದು ಬಹಳ ಕಠಿಣ. ಆದ್ರೂ ಬದುಕಿದ್ರು ಸಹಿತ ಎಪ್ಪತ್ತೆರಡನೇ ವರ್ಷದಿಂದ ಎಪ್ಪತ್ತೇಳನೇ ವರ್ಷದ ವರ್ಷದ ಸಂದರ್ಭದಲ್ಲಿ ನಮ್ಮ ಕುಟುಂಬನೇ ನಮ್ಮಿಂದ ದೂರ ಆಗ್ತಾ ಇರ್ತದಂತೆ. ನೀವು ಅನೇಕ ಮಕ್ಕಳನ್ನ ಹೊಂದಿರ್ರಿ, ಮೊಮ್ಮಕ್ಕಳನ್ನ ಹೊಂದಿರ್ರಿ, ಆ ಅವ್ರು ಯಾರ ಸಂಗಾತಿ ಸಂಗಾತಿ ಇದ್ರೂ ಸಹಿತ ಯಾರು ನಮ್ಮನ್ನ ಸಮೀಪ ತಗೊಳಲ್ಲ, ನಮ್ಮಿಂದ ದೂರ ದೂರ ಆಗ್ತಾ ಇರ್ತಾರಂತೆ. ಅಂದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತಾರಂತೆ. ಯಾಕೆಂದ್ರೆ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಹೇಳಿದ್ದು ತಿಳಿಯಲ್ಲ, ಸಂತನ ಏನ್ ಇವನಿಗೆ ಹೇಳಿದ್ದೆ ಹೇಳ್ಕೊತಿರ್ಬೇಕು ಅನ್ನುವಂತ ಒಂದು ಮನೋಭಾವ ನಮ್ಮ ಕುಟುಂಬ ಆಗ್ಲಿ ಅಥವಾ ನಮ್ಮ ಪರಸ ನಮ್ಮ ಸ್ನೇಹಿತರ ಹತ್ರ ಆಗ್ಲಿ ನಮ್ಮ ಹೊರಗಿನ ಪ್ರಪಂಚದಲ್ಲಿ ಇರ್ತಕ್ಕಂಥವ್ರಿಗಾಗಿ ಮೂಡ್ತಾನೆ ಇರ್ತದೆ. ಆ ಉದ್ದೇಶದಿಂದ ನಾವು ಸ್ವತಂತ್ರವಾಗಿ ನಮ್ಮಷ್ಟಕ್ಕೆ ನಾವು ಇರೋದು ಒಳ್ಳೇದು ಅಂತ ಹೇಳ್ತಾರೆ. ನೋಡ್ರಿ, ನಮ್ಮ ಮಕ್ಕಳಾಗ್ಲಿ ನಮ್ಮ ಒಂದು ಹಿತೈಷಿಗಳಾಗ್ಲಿ ಸಾಂದರ್ಭಿಕವಾಗಿ ಭೇಟಿ ಆಗ್ಬೇಕಂತಂದ್ರೆ ಅವರು ಆಗೋದಿಲ್ಲ. ಯಾಕಂತಂದ್ರೆ ಅವರು ತಮ್ಮದೇ ಆದಂತ ಕೆಲಸದಲ್ಲಿ ಬಿದ್ದಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ದೂಷಿಸಬಾರ್ದು, ನೀನ್ ನನ್ನ ಭೇಟಿನೇ ಆಗ್ತಾ ಇಲ್ಲ, ನನ್ನ ಹತ್ರನೇ ಬರ್ತಾ ಇಲ್ಲ, ನಾನು ನಿನ್ ಕಿಮ್ಮತ್ತೆ ಕೊಡ್ತಾ ಇಲ್ಲ, ಈ ತರದ ಒಂದು ಮನೋಭಾವ ನಮ್ಮಲ್ಲಿ ಇರಬಾರ್ದಂತೆ. ಇದು ಮೂರನೇ ಹಂತ, ಎಪ್ಪತ್ತೆರಡರಿಂದ ಎಪ್ಪತ್ತೇಳು ವರ್ಷ ಇದ್ದಾಗ.
ನೋಡ್ರಿ ಬಂಧುಗಳೇ, ಇದಕ್ಕಿಂತ ಮೊದಲಿದ್ರೂ ಸಹಿತ ನಾನು ನಿನಗೆ ಅದನ್ನ ಕೊಟ್ಟೆ, ನಾನು ಇದನ್ನ ನಿನಗ್ ಕೊಟ್ಟೆ, ಆ ನಿನ್ಗೆ ನಾನು ಇಷ್ಟೆಲ್ಲ ಮಾಡಿದೆ, ನೀನ್ ನನಗೆ ಕೇಳ್ತಾ ಇಲ್ಲ. ಅವರ ಮಾತುಗಳು ನಮ್ಮ ಮಾತುಗಳು ನಾವೇ ಆ ವಯಸ್ಸಲ್ಲಿ ಇದ್ದೀವಂತ ಅನ್ಕೊಂಡ್ರೆ ನಮ್ಮ ಮಾತುಗಳು ಇನ್ನೊಬ್ಬರಿಗೆ ರುಚಿಸ್ತಾ ಇರಲ್ಲ. ಆನಂತರ ಹೀಯಾಳಿಸ್ಬಾರ್ದು, ನಾನ್ ಮಾಡಿದೆ ನಾನ್ ಮಾಡಿದೆ ನಾನ್ ಮಾಡಿದೆ ಅನ್ನುವಂಥ ಒಂದು ಹೀಯಾಳಿಕೆ ಮನೋಭಾವನೆ ಬರಬಾರ್ದು ಅಂತ ಹೇಳ್ತಾರೆ. ಆನಂತರ ಎಪ್ಪತ್ತೇಳು ಮತ್ತು ಅದಕ್ಕಿಂತ ಮೇಲ್ಪಟ್ಟ ಜೀವನ ಅದಲ್ಲ, ಅದು ಭೂಮಿ ನಮ್ಮನ್ನ ನಾಶ ಮಾಡೋಕೆ ನೋಡ್ತಾ ಇರ್ತದಂತೆ. ಈ ಒಂದು ಎಪ್ಪತ್ತೇಳರ ನಂತರದ ವಯಸ್ಸೇನದಲ್ಲ, ಆ ಸಂದರ್ಭದಲ್ಲಿ ಈ ಭೂಮಿ ನಮ್ಮನ್ನ ನಾಶ ಮಾಡಕ್ ನೋಡ್ತಾ ಇದೆ. ಯಾವಾಗ ನಮಗ್ ಮರಣ ಬರ್ತದೋ ಗೊತ್ತಿಲ್ಲ, ಹ ಯಾವಾಗ ನಮ್ಮನ್ನ ಕಟ್ಕೊಂಡು ಹೋಗ್ತದೋ ಗೊತ್ತಿಲ್ಲ. ನಾವು ಒಳ್ಳೆ ಕಾರ್ಯಗಳನ್ನ ಮಾಡಿ ಬೇರೆಯವರಿಗೆಲ್ಲ ಒಳ್ಳೇದನ್ನ ಮಾಡಿ ಇನ್ನೊಬ್ಬರಿಗೆ ನಾವು ಅನುಕೂಲತೆಗಳನ್ನ ಮಾಡಿದ್ದೀವಪ್ಪ ಅಂತಂದ್ರೆ ಆ ಸಂದರ್ಭದಲ್ಲಿ ಕೂಡ ನಾವು ನೆಮ್ಮದಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇನ್ನೊಬ್ಬರನ್ನ ನೋಯಿಸಿ ಇನ್ನೊಬ್ಬರಿಗೆ ಪರನಿಂದೆಗಳನ್ನ ಮಾಡಿ ಸಾಕಷ್ಟು ಅವರಿಗೆ ತೊಂದರೆಗಳನ್ನು ಕೊಟ್ಟು ಸಾಕಷ್ಟು ಅವರಿಗೆ ಚಿತ್ರಹಿಂಸೆ ಮಾಡಿದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ, ಈ ಒಂದು ಸಂದರ್ಭದಲ್ಲಿ ಈ ಎಪ್ಪತ್ತೇಳರ ನಂತರದ ವಯಸ್ಸಿನಲ್ಲಿ ಏನಿರ್ತದಲ್ಲ, ಆ ಸಂದರ್ಭದಲ್ಲಿ ನಾವು ದುಃಖ ಪಡಬಾರ್ದಂತೆ. ಜೀವನದ ಕೊನೆಯ ಹಂತದಲ್ಲಿ ಇರ್ತೀವಿ ನಾವು. ಪ್ರತಿಯೊಬ್ಬರು ನಮಗಾಗಿಯೇ ಒಂದು ಮಾರ್ಗ ಅಂತ ಇರ್ತದೆ, ಆ ಮಾರ್ಗದಲ್ಲಿ ನಾವು ಹೋಗ್ತಾ ಇರ್ಬೇಕಂತೆ, ಒಳ್ಳೆ ಮಾರ್ಗದಲ್ಲಿ ಹೋಗ್ತಾ ಇರ್ಬೇಕಂತೆ. ಆದ್ರಿಂದ ನಮ್ಮ ದೇಹ ಇನ್ನೂ ಸಮರ್ಥ ಆಗಿದ್ರು ಸಹಿತ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸ್ಬೇಕು, ಇನ್ನೊಬ್ಬರಿಗೆ ತೊಂದರೆ ಕೊಡದೆ. ಆ ಸಂದರ್ಭದಲ್ಲಿ ಹೇಳ್ತಾರೆ, ನೀವು ಒಳ್ಳೇದನ್ನ ತಿನ್ನಿ, ಒಳ್ಳೇದನ್ನ ಕುಡಿ ಮತ್ತು ಮಕ್ಕಳ ಜೊತೆ ಆಟ ಆಡಿ, ನಿಮ್ಗೆ ಇಷ್ಟವಾದದ್ದನ್ನ ಮಾಡ್ರಿ. ಯಾಕೆಂದ್ರೆ ಅರವತ್ತು ವರ್ಷದ ನಂತರ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಸ್ನೇಹಿತರು ಸಂಬಂಧಿಕರನ್ನ ಸಾಂದರ್ಭಿಕವಾಗಿ ಭೇಟಿ ಆಗ್ತಾನೇ ಇರ್ಬೇಕಂತೆ. ಯಾಕಂದ್ರೆ ಯಾವಾಗ ಏನದು ಗೊತ್ತಿಲ್ಲ. ಒಳ್ಳೆಯವರಿದ್ರೆ ಎಲ್ಲರೂ ಹತ್ರ ಬರ್ತಾರೆ, ಇಲ್ಲಾಂದ್ರೆ ದೂರ ದೂರ ತಳ್ತಾ ಇರ್ತಾರೆ. ಅದಕ್ಕಾಗಿ ಈ ಮೂರು ಹಂತಗಳಲ್ಲಿ ನಾವು ಯಶಸ್ವಿ ಜೀವನ ನಡೆಸ್ಬೇಕಂದ್ರೆ ಮೊದಲು ನಾವು ಒಳ್ಳೆಯವರಾಗಿರ್ಬೇಕು, ಇನ್ನೊಬ್ಬರಿಗೆ ಬೇಕಾಗಿರ್ಬೇಕು, ಸಿಹಿ ನುಡಿಗಳನ್ನ ಆಡ್ತಾ ಇರ್ಬೇಕು, ಕಷ್ಟ ಸುಖದಲ್ಲಿದ್ದಂಥವ್ರಿಗೆ ಭಾಗಿಯಾಗ್ತಾ ಇರ್ಬೇಕು, ಆ ಹಳೆಯ ನೆನಪುಗಳನ್ನ ನೆನಪು ಮಾಡ್ಕೊಳ್ತಾ ಇರ್ಬೇಕು. ಆ ಸಂದರ್ಭದಲ್ಲಿ ಪರಸ್ಪರ ಹಂಚ್ಕೊಳ್ತಾ ಇರ್ಬೇಕು, ಒಳ್ಳೆಯದನ್ನ ಆಶೀರ್ವಾದ ಮಾಡ್ಬೇಕು. ನೋಡಿ, ನಮ್ಮ ಜೀವನ ಪರಿಪೂರ್ಣವಾದ ಜೀವನ ಆಗ್ಬೇಕಂದ್ರೆ ಈ ಮೂರು ಹಂತಗಳು ಬಹಳ ಇಂಪಾರ್ಟೆಂಟ್. ಅದಕ್ಕಾಗಿ ನಾನೆಲ್ಲೋ ಇದನ್ನ ಓದಿದ್ದೆ, ಅದನ್ನ ನಿಮ್ ಜೊತೆ ಹಂಚ್ಕೋಬೇಕು. ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಾಕಷ್ಟು ತಮ್ಮ ಎದುರಿಗೆ ನಾನು ವಿಚಾರವನ್ನು ವ್ಯಕ್ತಪಡಿಸಿದ್ದೀನಿ. ಇದು ಕೂಡ ಒಂದು ಮೂರು ಹಂತದ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸ್ಬೇಕಂತ ನನ್ನ ಮನಸ್ಸಲ್ಲಿ ಬಂತು. ಅದಕ್ಕೆ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಒಳ್ಳೇದು ಅನಿಸಿತ್ತಪ್ಪ ಅಂತಂದ್ರೆ ನೀವು ಕೂಡ ಆ ಈ ಒಂದು ಮೂರು ಹಂತನ ಯಶಸ್ವಿಯಾಗಿ ಬದುಕೋಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.